ಮಂಗಳೂರು ಗಡ್ಡೆಗೆ ಎರಡು ಸಲ ಕರ್ಕೊಂಡೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಆ ಕರ್ಕೊಂಡೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಮನುಷ್ಯರ ಕಲೆ ಬರವು ಸಿಗುತ್ತೆ ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ ನಂತರ ಎರಡನೇ ಸಲ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಸಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ ಮತ್ತು ಒಂದು ಸಣ್ಣ ಮಗು ಅನ್ನೋದು ಸ್ವಲ್ಪ ಅದರಲ್ಲಿ ನನಗೆ ಗೋಚಾರ ಆಗ್ತಿತ್ತು ಒಂದು ಸಣ್ಣ ಮಗದು ಎಲುಬಿದೆ ಅದು ಪಕ್ಕದಲ್ಲಿ ಈ ವಾಮಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ ಒಂದು ಐದು ಆರು ಕಲಶ ಇತ್ತು ಅದು ಸಹ ನಾನು ನೋಡಿದೆ ಅದು ನನ್ನ ಅಧಿಕಾರಿಗಳ ನಾನು ಅವ್ರಿಗೆ ಹೇಳಿದೆ ನಾನು ಈ ಥರ ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪೇಸ್ ನೋಡುವಾಗ ಮಣ್ಣು ಗುಡ್ಡಿನ ಥರ ಇದಾಗಿದೆ ಆ ಗುಡ್ಡ ಸ್ವಲ್ಪ ಜರಿದು ಏನೋ ಮುಚ್ಚಿ ಹಾಕಿದಿಗೆ ಮಣ್ಣು ಇಲ್ದಾಗಿದ್ದು ಒಂಥರ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ ಅದೇ ಒಂದು ನಾಲ್ಕೈದು ಫಿ ಒಂದು ಐದಾರು ಫೀಟಲ್ಲಿ ಬುರುಡೆಗಳು ರಾಸಿದೆ ಮತ್ತು ಎಲುಬಗಳು ಎಲ್ಲ ಸ್ಪ್ರೆಡ್ ಆಗಿದೆ ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಕಲಬುರಗು ಕೆಲವು ಮಣ್ಣಿನೊಳಗೆ ಕಾಣ್ತದೆ ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ ಮೊನ್ನೆ ನೋಡಿದ ಹಾಗೇ ಇದೆ ಅದು ಯಾವುದು ಮುಟ್ಲಿಲ್ಲ ನಿನ್ನೆ ಸಹ ನೋಡಿದನು ಮೊನ್ನೆ ನೋಡಿದನು ನಿನ್ನೆ ನೋಡಿದ್ದೀವಿ ನಿನ್ನೆನೂ ಮುಟ್ಲಿಲ್ಲ ನಿನ್ನೆ ನೋಡಿದ್ರೂ ನಾನು ತೆಗ್ದಿಲ್ಲ ಹಾಗೆ ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದ್ದೀನಿ ನಿಮ್ಗೆ ಎಷ್ಟು ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ ಆದರೆ ಒಂದು ಗಂಟೆ ಕರೀ ಫೋನ್ ಮಾಡಿ ಕರಿ ನಾವು ನಿಮ್ಮ ತನಿಖೆಗೆ ಒಂದು ಯಾವ್ದು ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳ್ಬೋದು ಚಿನ್ನಯ್ಯ ತೆನಾಸಿ ರಂಗ ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಅಲ್ಲಿ ಅವೆಲ್ಲ ನಾವು ಹೇಳಿದ್ದಾರೆ ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ತೀವಿ ನಾನು ರೆಡಿ ಇದ್ದೇನೆ ಎಸ್ ಐ ಟಿ ನಮ್ಮನ್ನು ಕರೀಲಿ ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದ್ದಾರೆ ನಮಗೆ ಆಶ್ಚರ್ಯ ಆಗಿದೆ ಚಿಹ್ನೆ ಏನಿದ್ದೋ ನೂರಕ್ಕೆ ನೂರದು ಸತ್ಯನೇ ಅಂದರೆ ನೀನು ಅದರಲ್ಲಿ ಡೌಟ್ ಇಲ್ಲ